ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಮತ್ತೊಮ್ಮೆ ಸಂಪುಟದ ಪುನರಚನೆ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಈ ಸಲ ಬಹಳ ದೊಡ್ಡ ಮಟ್ಟದಲ್ಲಿ ಸಂಪುಟದ ಪುನರಚನೆ ಆಗಬಹುದು ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದ್ದಾವೆ. ಇದಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲ ಸಚಿವರಿಗೆ ಡಿನ್ನರ್ ಮೀಟಿಂಗಿಗೆ ಆಹ್ವಾನಿಸಿದ್ದಾರೆ. ಯಾವ ಕಾರಣಕ್ಕೆ ಅನ್ನುವಂಥ ಕುತೂಹಲ ಕೂಡ ನಿರ್ಮಾಣ ಆಗಿದೆ. ಇದೆಲ್ಲದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ನಟರಾಜ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಟರಾಜ್ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Dharanesh.
ಈ ಸಂಪುಟದ ಪುನರಚನೆ ಬಗ್ಗೆ ತುಂಬ ಚರ್ಚೆ ಆಗ್ತಿದೆ. ಮೊದಲು ಸಂಪುಟದ ಏನೋ ಪುನರಚನೆಗಿಂತ ಏನೋ ವಿಸ್ತರಣೆ ಆಗ್ಬಿಡ್ಬೋದು ಅನ್ನೋ ರೀತಿ ಇತ್ತು. ಈಗ ದೊಡ್ಡ ಮಟ್ಟದಲ್ಲಿ ಸಂಪುಟದಲ್ಲಿ ಬದಲಾವಣೆಗಳಾಗ್ತವೆ, ಈವನ್ ಹಿರಿಯ ಸಚಿವರು ಕೆಲವರು ಮನೆಗೆ ಹೋಗ್ತಾರೆ ಅನ್ನುವಂಥ ಮಾತುಗಳು ಕೇಳಿಬರ್ತಿದ್ದಾವೆ. ಏನು ನಡೀತಿದೆ?
ಈ ಮೊದಲ ಅವಧಿಯಲ್ಲಿ ಸಿದ್ದರಾಮಯ್ಯ ಅವರು, ಈ ಮುಖ್ಯಮಂತ್ರಿ ಅಲ್ಲ, ಈ ಮೊದಲ ಅವಧಿಯಲ್ಲಿ ಇದ್ದಾಗಲೂ ಕೂಡ 2.5 ವರ್ಷಗಳ ಒಂದು ಟರ್ಮ್ ಆಗ್ತಿದ್ದಂಗೆ ಅವರು ಒಂದು ಸಂಪುಟ ಪುನರಚನೆಯನ್ನು ಮಾಡಿದರು, ದೊಡ್ಡ ಮಟ್ಟದಲ್ಲೇ ಮಾಡಿದರು.
ದೊಡ್ಡ ಮಟ್ಟದಲ್ಲಿ ಮಾಡಿದ್ರು.
ಹಾಗಾಗಿ ಈಗಲೂ ಕೂಡ ಅವರು 2 ವರ್ಷಗಳ ಅವಧಿಯನ್ನು ಪೂರ್ಣಗೊಳಿಸಿದ್ದಾರೆ. ಹೀಗಾಗಿ ಈ ಸಮಯದಲ್ಲಿ ಸಂಪುಟ ಪುನರಚನೆ ಆಗ್ಬೋದು ಅಂತ ನಾನು ಹೇಳ್ತಾರೆ. ಅದಕ್ಕೆ ಪೂರಕವಾಗಿ ಬೆಳವಣಿಗೆಗಳು ನಡೀತಾ ಇದ್ದಾವೆ.
ಹ್ಮ್
ನಿಮಗೆ ಗೊತ್ತಿರ್ಬೋದು, ನಾಗೇಂದ್ರ ಅವರು ಮಂತ್ರಿ ಪದವಿಯನ್ನು ಬಿಟ್ಟಿದ್ದಾರೆ, KN Rajanna ಅವರು ಇದೆ ಮಂತ್ರಿ ಸ್ಥಾನ ಖಾಲಿ ಇದೆ ಅವರ ರಾಜೀನಾಮೆಯಿಂದ. ಹಾಗಾಗಿ ಆ ಸ್ಥಾನಗಳಿಗೆ ಭರ್ತಿ ಮಾಡ್ಕೊಳ್ಬೇಕು ಅನ್ನುವಂಥ ಚರ್ಚೆಗಳಿದ್ವು. ಅದ್ರ ಬದಲಾಗಿ ಈಗ ಸಂಪುಟ ಪುನರಚನೆ ಆಗುತ್ತೆ, 2.5 ವರ್ಷಗಳ ಕಾಲ ಅಧಿಕಾರಾವಧಿ ಪೂರ್ಣಗೊಂಡಿದೆಯಲ್ಲ, ಹಾಗಾಗಿ ಆಗಬೇಕು ಅನ್ನುವಂಥದ್ದು ಇದೆ. ಇದು ಒಂದು ಸರಳವಾಗಿ ಹೇಳುವಂಥದ್ದು, ಸಿಂಪಲ್. ಆದರೆ ಇದರಿಂದಿರೋ ಲೆಕ್ಕಾಚಾರ ಬೇರೆ. ಈ ಮೊದಲಾದರೆ ಸಿದ್ದರಾಮಯ್ಯ ಅವರ ಮೊದಲ ಅವಧಿಯಲ್ಲಿ ಏನಾಗಿತ್ತು ಅಂದರೆ, ಆಗ ಅವ್ರಿಗೇನೋ ಅವಧಿ ಪೂರ್ಣಗೊಳಿಸೋದು ಅಥವಾ ಇನ್ನೊಬ್ರಿಗೆ ಅಧಿಕಾರ ಹಸ್ತಾಂತರ ಮಾಡೋದು ಆ ಥರದ್ದು ಯಾವುದೇ ಚರ್ಚೆಗಳು ಆಗಿರಲಿಲ್ಲ.
ಹ್ಮ್
ಆದರೆ ಈ ಬಾರಿ ಎರಡನೇ ಸಲ ಮುಖ್ಯಮಂತ್ರಿ ಆದಂಥ ಸಮಯದಲ್ಲಿ ಅವರು ಮುಖ್ಯಮಂತ್ರಿ ಆದ ಮರುದಿನದಿಂದಲೇ ಶುರುವಾಯಿತು. ಇವರು ಒಂದು ಅವಧಿಗೆ ಮಾತ್ರ 2 ವರ್ಷ ಅಥವಾ 2.5 ವರ್ಷ ಈ ಥರದ ಚರ್ಚೆಗಳು ನಡೀತಾ ಇದ್ವು. ಈಗ 2.5 ವರ್ಷಗಳ ಅಧಿಕಾರಾವಧಿಯನ್ನು ನವೆಂಬರ್ 20ಕ್ಕೆ ಪೂರ್ಣಗೊಳಿಸಿದ್ದಾರೆ ನವೆಂಬರ್ನಲ್ಲಿ. ಹಾಗಾಗಿ ಈ ಸಮಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ. ಹೈಕಮಾಂಡ್ ಮಟ್ಟದಲ್ಲಿ ಯಾವುದೋ ಒಂದು ರಾಜಿ ಸೂತ್ರ ನಡೆದಿದೆ, ವಿಧಾನಸಭೆ ಚುನಾವಣೆ ಫಲಿತಾಂಶ ಬಂದಾಗ ಆಗಿತ್ತು, ಆ ಒಪ್ಪಂದ ಆಗಿತ್ತು. ಒಪ್ಪಂದದ ಪ್ರಕಾರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಪದವಿಯಿಂದ ನಿರ್ಗಮಿಸ್ತಾರೆ, ಬೇರೆಯವರು ಅಂದ್ರೆ ಉಪಮುಖ್ಯಮಂತ್ರಿ ಆಗಿರುವಂಥ DK Shivakumar ಅವರು ಬರ್ತಾರೆ ಅನ್ನುವಂಥ ಚರ್ಚೆಗಳು ನಡೀತಿದೆ. ಅದಕ್ಕೆ ಪೂರಕವಾಗಿ ಅವರ ಬೆಂಬಲಿಗರು,
ಈಗ ಅಲ್ಲ, ಈಗ ಸಂಪುಟದ ಪುನರಚನೆ ಆಯ್ತು ಅಂತಂದ್ರೆ ಅಲ್ಲಿಗೆ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅನ್ನುವಂಥ ಸಂದೇಶನ?
ಅದನ್ನೇ ನಾನು ಹೇಳಕೊಟ್ಟಿದ್ದು. ಅಂದ್ರೆ ಅವ್ರ ಬೆಂಬಲಿಗರು ಪೂರಕವಾಗಿ ಮಾತಾಡ್ತಿದ್ದಾರೆ, ಶಿವಕುಮಾರ್ ಅವ್ರಿಗೆ ಅಧಿಕಾರ ಸಿಗಬೇಕು, ಅವ್ರು ಕೆಲಸ ಮಾಡಿದ್ರೆ ಅದೆಲ್ಲ ಇರುತ್ತೆ.
ಇದು ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾನು ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಸಮಯದಲ್ಲಿ 2.5 ವರ್ಷ ಪೂರ್ಣಗೊಂಡಾಗ ಸಂಪುಟ ಪುನರಚನೆ ಮಾಡಿದ್ದೆ ಅನ್ನುವಂಥ ಲೆಕ್ಕಾಚಾರ ಇಟ್ಕೊಂಡು ಈಗ ಸಂಪುಟ ಪುನರಚನೆ ಮಾಡ್ತಾ ಇರುವಂಥದ್ದು ದೊಡ್ಡ ರಾಜಕೀಯ ತಂತ್ರಗಾರಿಕೆ. ಅವತ್ತೂ ಲೆಕ್ಕಾಚಾರ ಒಂದು ಆಡಳಿತ ಯಂತ್ರಕ್ಕೆ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಆಗಿತ್ತು.
ಹ್ಮ್
ಆದರೆ ಈ ಬಾರಿ ನಡೆಸ್ತಾ ಇರುವಂಥದ್ದು ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸುವಂಥದ್ದು ಮತ್ತು ಬದಲಾವಣೆ ತರೋದ್ರ ಜೊತೆಗೆ ರಾಜಕೀಯ ತಂತ್ರಗಾರಿಕೆ ಇದೆ. ಅಂದರೆ ಎಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅಂತ ಚರ್ಚೆ ಆಗ್ತಿದೆಯೋ ಅದಕ್ಕೆ ಒಂದು ಚಕ್ ಅಂತ ಹೇಳಬೇಕು, ಇಲ್ಲ ಕ್ಲೋಸ್ ಅನ್ನುವಂಥದ್ದಕ್ಕೆ ಸಂಪುಟ ಪುನರಚನೆ ಅನ್ನುವಂಥ ಅಸ್ತ್ರವನ್ನು ಪ್ರಯೋಗಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಬದಲಾವಣೆ ಆದರೆ ಇಡೀ ಮಂತ್ರಿಮಂಡಲ ಬದಲಾವಣೆ ಆಗುತ್ತೆ. ಇಲ್ಲಿ ಇವರು ಮುಖ್ಯಮಂತ್ರಿನೇ ಬದಲಾವಣೆ ಆಗದೆ ಹೋದಾಗ ಮಂತ್ರಿಮಂಡಲ ಪುನರಚನೆ ಆಯಿತು ಅಂದ್ರೆ ಅಲ್ಲಿ ಮುಗೀತು, ಆ ಚಾಪ್ಟರ್ ಕ್ಲೋಸ್ ಅನ್ನೋಥರದ್ದು ಆ ಲೆಕ್ಕದಲ್ಲಿ ಮಾತಾಡ್ತಾ ಇದ್ದಾರೆ.
ಹ್ಮ್
ಬಹುತೇಕ ನನಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಅವರು ಈಗಾಗಲೇ ಅಖಿಲ ಭಾರತ ಕಾಂಗ್ರೆಸ್ನ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ ವೇಣುಗೋಪಾಲ್ ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ವೇಣುಗೋಪಾಲ್ ಸಹಜವಾಗಿ ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ, ನೀವು ಖರ್ಗೆ ಅವ್ರ ಜೊತೆ ಮಾತಾಡಿ ನೀವು ಮಾಡ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಹೀಗಾಗಿ ಅದು ಯಾವ ರೀತಿಯಾಗಿರುತ್ತೆ ಪ್ರಕ್ರಿಯೆ, ಈಗೇನೋ ಬಂದಿರೋ ಪ್ರಕಾರ ದೊಡ್ಡ ಪ್ರಮಾಣದಲ್ಲಿ ಪುನರಚನೆ ಆಗುತ್ತೆ, ಕೆಲವು ಮಂತ್ರಿಗಳನ್ನ ಕೈ ಬಿಡ್ತಾರೆ, ಮತ್ತೆ ಕೆಲವರು ಮಂತ್ರಿಗಳ ಖಾತೆ ಬದಲಾವಣೆ ಆಗುತ್ತೆ, ಹೊಸಬರು ಬರ್ತಾರೆ, ಅನುಭವಿಗಳು ಬರ್ತಾರೆ ಅನ್ನುವಂಥ ಈ ಥರದ ಚರ್ಚೆಗಳು ನಡೀತವೆ.
ಅಲ್ಲ, ನಾಲ್ಕೈದು ಜನನ ಬಿಟ್ಟು ಮಿಕ್ತರೆಲ್ಲರದು, ಇಲ್ಲಾಂದ್ರೆ ಅವ್ರನ್ನ ಸಂಪೂರ್ಣವಾಗಿ ಡ್ರಾಪ್ ಮಾಡ್ತಾರೆ ಅಥವಾ ಖಾತೆ ಬದಲಾವಣೆ ಮಾಡ್ತಾರೆ.
ಖಾತೆ ಬದಲಾವಣೆ ಆಗುತ್ತೆ ಅಂತ
ಅಷ್ಟು ದೊಡ್ಡ ಮಟ್ಟದಲ್ಲಿ ಬದಲಾವಣೆ ತರ್ತಾರೆ ಅಂತ ಈಗ ಕೇಳಿ ಬರ್ತಿದೆ.
ಚರ್ಚೆಗಳಿದಾವೆ.
ಯಾಕೆ ಅಂಥದ್ದೊಂದು ದೊಡ್ಡ ಬದಲಾವಣೆಯ ಅಗತ್ಯ ಏನಿದೆ ಅಂತ ಅನ್ನಿಸ್ತಿದೆ?
ಅಂದ್ರೆ ಈಗ ನೀವೊಂದು ಇದು ಖಾತೆ ಬದಲಾವಣೆ ಮತ್ತೆ ಮುಖ್ಯ ಇದೆಲ್ಲ ಒಂದು ಒತ್ತಟ್ಟಿಗಿದ್ರು ಕೂಡ ಕಳೆದ ಒಂದು 4-5 ದಿನಗಳ ಹಿಂದ್ಗಡೆ ಮುಖ್ಯಮಂತ್ರಿಗಳು ಹಿರಿಯ ಅಧಿಕಾರಿಗಳ ಜೊತೆ ಅನೌಪಚಾರಿಕವಾದಂಥ ಒಂದು ಸಭೆಯನ್ನು ಮಾಡಿದ್ದಾರೆ.
ಹೌದು.
ಆ ಸಭೆಯಲ್ಲಿ ಅಧಿಕಾರಿಗಳಿಗೆ ಒಂದು ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದಾರೆ. 2.5 ವರ್ಷಗಳ ಅಧಿಕಾರಾವಧಿ ಪೂರ್ಣಗೊಳ್ತು ನಮಗೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ತಗೊಂಬರುವಂಥದ್ದು, ಮತ್ತೆ ಹಿಂದಿನ ಮಾಡಿದಂಥ ಸರ್ಕಾರದ ಕೆಲವು ಸಾಲಗಳನ್ನ ತೀರಿಸೋದು, ಈ ಥರದೆಲ್ಲವೂ ಮುಗಿದೋಯ್ತು. ಹಾಗಾಗಿ ನಮಗೆ ಆ 2.5 ವರ್ಷ ಅಧಿಕಾರ ಅನ್ನುವಂಥದ್ದು ಸರಿಯಾದ ರೀತಿಯಲ್ಲಿ ನಾವು ಅಂದ್ಕೊಂಡಂತೆ ಕೆಲಸ ಮಾಡ್ಲಿಕ್ಕಾಗಿಲ್ಲ. ಹಾಗಾಗಿ ಉಳಿದಿರುವಂಥ 2.5 ವರ್ಷಗಳ ಅವಧಿಗೆ ಒಂದು ಬ್ಲೂ ಪ್ರಿಂಟನ್ನು ಕೊಡಿ ಸರ್ಕಾರ ಮತ್ತು ಅಭಿವೃದ್ಧಿ ಯೋಜನೆಗಳನ್ನ ಕೈಗೊಳ್ಳುವ ನಿಟ್ಟಿನಲ್ಲಿ ಅಂತ.
ಹ್ಮ್
ಹಾಗಾಗಿ ಆ ಬ್ಲೂ ಪ್ರಿಂಟನ್ನು ಇಟ್ಕೊಂಡು ಅದನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ಬೇಕಾಗಿರುವಂಥ ತಮ್ಮ ಕನಸಿನ ಸಂಪುಟವನ್ನು ರಚನೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಅಂತ. ಈ ಮೊದಲಾಗಿದ್ದು ರಾಜಕೀಯ ಅಡ್ಜಸ್ಟ್ಮೆಂಟ್ಗಳ ಕಾರಣಕ್ಕಾಗಿ ಸಂಪುಟದಲ್ಲಿ ಯಾರೋ ಕೆಲವರು ಬಂದರು, ಮತ್ತೆ ಕೆಲವರು ಅನಿವಾರ್ಯವಾಗಿ ಹೊರಗುಳಿಬೇಕಾಯಿತು, ಈ ಥರದ್ದೆಲ್ಲ ಆಯಿತು. ಆದರೆ ಈಗ ಮುಖ್ಯಮಂತ್ರಿಗಳು ಪ್ರಬಲರಾಗಿದ್ದಾರೆ, ಹೈಕಮಾಂಡ್ ಕೂಡ ಮುಖ್ಯಮಂತ್ರಿಗಳು ಹೇಳೋ ಕೇಳೋ ಸ್ಥಿತಿನಲ್ಲಿದೆ. ಇಂತಹ ಸಮಯದಲ್ಲಿ ತಮ್ಮ ಕನಸಿನ ಸಂಪುಟ ರಚನೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರಾ ಅನ್ಸುತ್ತೆ.
ಹಂಗಿದ್ರೆ ಡಿಕೆ ಶಿವಕುಮಾರ್ ಅವರ ಪಾತ್ರ?
ಡಿಕೆ ಶಿವಕುಮಾರ್ ಸದ್ಯಕ್ಕಿರುವಂಥ ಲೆಕ್ಕಾಚಾರದಲ್ಲಿ ಡಿಕೆ ಶಿವಕುಮಾರ್ ಈಗೇನು ಹುದ್ದೆಯಲ್ಲಿದ್ದಾರೆ ಆ ಹುದ್ದೆಯಲ್ಲಿ ಮುಂದುವರಿಯುವ ಸಾಧ್ಯತೆ ಹೆಚ್ಚು ನಿಚ್ಚಳವಾಗಿರುತ್ತೆ. ಹಾಗೆ ಒಂದೆರಡು ಮೂರು ಖಾತೆಗಳು ಬೇರೆ ಬೇರೆ ಮಂತ್ರಿಗಳು ಉಳಿಬಹುದು ಅಂತ ಗೃಹ ಮಂತ್ರಿ ಆಗಿರುವಂಥ ಪರಮೇಶ್ವರ್ ಅವರು, ಲೋಕೋಪಯೋಗಿ ಮಂತ್ರಿ ಆಗಿರೋ
ಅಲ್ಲ, ಡಿಕೆ ಶಿವಕುಮಾರ್ ಅವರ ವಿಷಯದಲ್ಲಿ ಈಗ ಅವ್ರಿಗೆ ಪ್ರಮುಖವಾಗಿ ಎರಡು ಖಾತೆಗಳು, ಅದಲ್ಲದೆ ಕೆಪಿಸಿಸಿ ಸಾರಥ್ಯ ಕೂಡ ಇದೆ.
ಚರ್ಚೆ ನಡೀತಾ ಇದೆ. ಹೌದು, ಹೌದು,
KPCC ಅಧ್ಯಕ್ಷ ಗಾದಿ ಬಗ್ಗೆ ಏನಾದರೂ ಚರ್ಚೆ ಆಗ್ತಾ ಇದೆಯಾ ಕಾಂಗ್ರೆಸ್ ವಲಯದಲ್ಲಿ?
ಆ KPCC ಅಧ್ಯಕ್ಷ ಹುದ್ದೆ ಅದು ಬೇರೆ ಇನ್ನೊಂದು ಆಯಾಮ ಧರಣೇಶ್. ಈಗ ಸಂಪುಟ ಪುನರ್ರಚನೆ ಅಥವಾ ವಿಸ್ತರಣೆ ಅನ್ನುವಂಥ ಏನು ಪ್ರಕ್ರಿಯೆ ಇದೆ, ಆ ಸಮಯದಲ್ಲಿ ಒಂದು ವೇಳೆ ಏನಾದರೂ ಆದರೆ
ಅಲ್ಲ ಅಲ್ಲ, ನಾನು ಯಾಕೆ ಕೇಳಿದೆ ಗೊತ್ತಾ? ಈಗ ನೋಡಿ, ಯಾರಿಗೋ ಕೆಲವರು ಒಂದು ಒಬ್ರಿಗೋ ಇಬ್ರಿಗೋ ನೋಡಿಯಪ್ಪ ನೀವು KPCC ಅಧ್ಯಕ್ಷ ಮಾಡ್ತೀವಿ, ಹಂಗಾಗಿ ನಿಮ್ಮ ಮಂತ್ರಿ ಸ್ಥಾನದಿಂದ ಡ್ರಾಪ್ ಮಾಡ್ತೀವಿ ಅಥವಾ ನಿಮ್ಗೆ ಮಂತ್ರಿ ಸ್ಥಾನ ಕೊಡಲ್ಲ, ಯಾವ ಕಾರಣಕ್ಕೋಸ್ಕರ, ಯಾಕೆಂದರೆ ನಿಮಗೆ ಅಧ್ಯಕ್ಷ ಸ್ಥಾನವನ್ನು ಕೊಡ್ತೀವಿ ಅಂತ ಇದು ಸ್ವಲ್ಪ ಮಟ್ಟಿಗೆ ತಳ್ಕಾಕೊಂಡಿದೆ ಅನ್ನೋ ಕಾರಣಕ್ಕೆ ಕೇಳಿದೆ ನಾನು.
ಹೌದು ಕರೆಕ್ಟ್ ಹಾಗೇನೆ. ಅಂದರೆ ಈಗ ಉಪಮುಖ್ಯಮಂತ್ರಿಗಳ ಕೈಯಲ್ಲಿ ಎರಡು ಪ್ರಬಲ ಖಾತೆಗಳಿದೆ, ಬೆಂಗಳೂರು ನಗರಾಭಿವೃದ್ಧಿ ಮತ್ತು ಇಂಧನ ಖಾತೆ. ಹಾಗಾಗಿ ಕೆಲವರು ಈಗ ಆ ಕಡೆನೂ ಜಸ್ಟಿಸ್ ಮಾಡ್ಲಿಕ್ಕೆ ಆಗ್ತಿಲ್ಲ.
ವಾಟರ್ ರಿಸೋರ್ಸ್ ಮಿನಿಸ್ಟರ್.
ಹೌದು, ಸಾರಿ, ಜಲಸಂಪನ್ಮೂಲ ಮತ್ತು ಇದನ್ನ ಬೆಂಗಳೂರು ನಗರಾಭಿವೃದ್ಧಿ ಎರಡೂ ಪ್ರಬಲ ಖಾತೆಗಳು, ಜೊತೆಗೆ KPCC ಅಧ್ಯಕ್ಷ ಸ್ಥಾನ. ಹೀಗಾಗಿ ಈ ಮೂರು ಹುದ್ದೆಗಳನ್ನು ನಿಭಾಯಿಸ್ಲಿಕ್ಕೆ ಆಗ್ತಿಲ್ಲ ಅನ್ನೋಂಥದ್ದು
ಅಲ್ಲ, ಇದ್ರ ಜೊತೆ ಈಗ ಎಲ್ಲದರ ಜೊತೆಗೆ DK Shivakumar ಅವರ ಉದ್ಯಮ ಸಿಕ್ಕಾಪಟ್ಟೆ ದೊಡ್ಡದು.
ಅದು ವೈಯಕ್ತಿಕ ಬಿಡಿ. ಇದ್ರ ಈ ಇಲಾಖೆ ಅಡ್ಮಿನಿಸ್ಟ್ರೇಷನ್ ಲೆಕ್ಕಾಚಾರಕ್ಕೆ ಬಂದಾಗ ಹಾಗಾಗಿ ಅವರಿಗೆ ಆ ಖಾತೆಗಳಲ್ಲಿ ಬದಲಾವಣೆ ಮಾಡಬೇಕಾಗಿದೆ. ಮತ್ತು KPCC ಅಧ್ಯಕ್ಷ ಸ್ಥಾನ ಪಕ್ಷದಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವಂಥ ತತ್ವ ಇದೆ. ಕೆಲವಾರು ರಾಜಕೀಯ ಕಾರಣಗಳಿಗಾಗಿ ಆ ಒಂದು ಪ್ರಕ್ರಿಯೆ ಮುಂದುವರೆದಿತ್ತು. ಈಗ ಅವರನ್ನು ಬದಲಾವಣೆ ಮಾಡಬೇಕು, ಯಾರಿಗಾದರೂ ಆ ಹುದ್ದೆಯನ್ನು ಕೊಡಬೇಕು ಅಂತ. ಆದರೆ ಆ ನಿಟ್ಟಿನಲ್ಲಿ ಪ್ರಮುಖವಾಗಿ ಮೊದಲು ಚರ್ಚೆಗೆ ಬಂದಿದ್ದಂಥದ್ದು ಅಪ್ಪಾಜಿ ನಾಡಗೌಡ ಅವರ ಹೆಸರನ್ನ ಕೇಳಿ ಬರ್ತಾ ಇತ್ತು. ಆದರೆ ಈಗ ಅದು ತೆರೆಮರೆಗೆ ಸರಿದಿದೆ. ಈಗ ಪ್ರಮುಖವಾಗಿ ಈಶ್ವರ್ ಖಂಡ್ರೆ ಅವರ ಹೆಸರು ಕೇಳಿ ಬರ್ತಾ ಇದೆ. ಈಶ್ವರ್ ಖಂಡ್ರೆ ಅವರಿಂದ ಮಂತ್ರಿ ಸ್ಥಾನದಿಂದ ಕೈಬಿಟ್ಟು ಅವರನ್ನು ಪೂರ್ಣ ಪ್ರಮಾಣದ KPCC ಅಧ್ಯಕ್ಷರ ಸ್ಥಾನಕ್ಕೆ ನೇಮಕ ಮಾಡುವಂಥದ್ದು. ಒಂದು ವೇಳೆ ಈ ಪರಿಸ್ಥಿತಿ ನನಗೆ ಗೊತ್ತಿಲ್ಲ, ಅಂತಹ ಅನಿವಾರ್ಯ ಏನಾದರೂ ಉಂಟಾಯಿತು ಅಂದರೆ DK Shivakumar ಅವರು ತಮಗೆ KPCC ಅಧ್ಯಕ್ಷ ಸ್ಥಾನ ಬೇಕು ಅಂದರೆ ಎರಡರಲ್ಲಿ ಒಂದು ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಅಂತಹ ಒಂದು, ಹೌದು, ಮಂತ್ರಿ ಸ್ಥಾನ ಬೇಕಾದರೆ ಮಂತ್ರಿ ಸ್ಥಾನ ಆಯ್ಕೆ ಮಾಡ್ಕೊಳ್ಬೇಕು, ಇಲ್ಲವೇ KPCC ಅಧ್ಯಕ್ಷ ಸ್ಥಾನ ಆಯ್ಕೆ ಮಾಡ್ಕೊಳ್ಬೇಕು.
ಮಂತ್ರಿ ಸ್ಥಾನ ಬಿಟ್ಕೊಡ್ತಾರಾ?
ಅಂತಹ ಒಂದು ತಂತ್ರಗಾರಿಕೆಯನ್ನ ಸಿದ್ದರಾಮಯ್ಯ ಮತ್ತವರ ಆಪ್ತ ಬಣ ಹೆಣಿತಾ ಇದೆ. ಆ ನಿಟ್ಟಿನಲ್ಲೇ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಅದಕ್ಕೆ ಪೂರಕವಾಗಿ ಪರಮೇಶ್ವರ್, ಮಹಾದೇವಪ್ಪ ಮತ್ತು ಜಾರಕಿಹೊಳಿ ಅವರ ಸಭೆ ನಡೆದಿರುವಂಥದ್ದು.
ಹೌದು. ಇನ್ನೊಂದೇನೆಂದರೆ ಹಿರಿಯ ಸಚಿವರು ಮತ್ತು ಎಲ್ಲರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಆಪ್ತ ಸಚಿವರು doctor G Parameshwar, Satish Jarkiholi, S C Mahadevappa ಇವರೊಂದು corner meeting ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಬರ್ತಿದ್ದಾವೆ.
ಅದೇ ಅವರ ಅಜೆಂಡಾನೇ ಅದು. ಒಬ್ಬರಿಗೆ ಒಂದು ಹುದ್ದೆ, ಹೈಕಮಾಂಡ್ ನೀವು ಮಾಡಿರುವಂಥ ರೆಸೊಲ್ಯೂಷನ್ ಅದನ್ನ ಚಾಚು ತಪ್ಪದೆ ಮಾಡಿ. ಶಿವಕುಮಾರ್ ಅವರು ನಮ್ಗೇನು ತಕರಾರಿಲ್ಲ, ನೀವು KPCC ಅಧ್ಯಕ್ಷರಾಗ್ತಾರೆ, ಕಂಟಿನ್ಯೂ ಆಗಿ, ಆದರೆ ಮಂತ್ರಿ ಸ್ಥಾನ ಬಿಡಿ. ಇಲ್ವಾ ಮಂತ್ರಿ ಸ್ಥಾನ ಬಿಟ್ಟು ಅಧಿಕಾರ KPCC ಅಧ್ಯಕ್ಷ ಸ್ಥಾನ ಒಪ್ಕೊಳ್ಳೋದಕ್ಕೆ ಕೆಲವರಿದ್ದಾರೆ, ಅವರಿಗೆ ಅವಕಾಶ ಕೊಡಿ ಎನ್ನುವಂಥ ವಾದವನ್ನು ಮಂಡಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ಇದರೆಲ್ಲರ ಜೊತೆಗೆ ಈ ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆ, ಈ ಥರ ಚರ್ಚೆಗಳಿದೆಯಲ್ಲ, ಆ ಚರ್ಚೆ ನಡುವೆ DK Shivakumar ದೆಹಲಿಗೆ ಹೋಗಿ ಬರ್ತಾರೆ ಖಾಸಗಿ ಪ್ರವಾಸ ಅಂತೇಳಿ. ಆ ಸಮಯದಲ್ಲಿ ಅವ್ರು ಹೇಳ್ತಾರೆ ನಾನು ಯಾರನ್ನೂ ಭೇಟಿ ಮಾಡಿಲ್ಲ ಅಂತ. ಆದರೆ ಮುಖ್ಯಮಂತ್ರಿಗಳ ಆಪ್ತ ವಲಯ ಹೇಳುತ್ತೆ ಅವರಿಗೆ ಹೈಕಮಾಂಡ್ನಲ್ಲಿರುವಂಥ ಕೆಲವು ಆಪ್ತರನ್ನ ಭೇಟಿ ಮಾಡ್ತಿದ್ದಾರೆ, ಅವರು ಅಧಿಕಾರ ಹಸ್ತಾಂತರಕ್ಕಾಗಿ ತಂತ್ರ ಮಾಡ್ತಿದ್ದಾರೆ ಅನ್ನುವಂಥ ಚರ್ಚೆಗಳು ನಡೀತದೆ.
ಅಲ್ಲ, ಈ ನಡುವೆ ಇನ್ನೊಂದು ವಿಷಯ ಚರ್ಚೆ ಆಗ್ತಾ ಇತ್ತು.
ಇದಕ್ಕಾಗಿನೇ
ಡಿಕೆ ಶಿವಕುಮಾರ್ ಅವರು ಹೋಗಿ ಏನೋ BJP ನಾಯಕ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ ಅಂತ.
ಅದನ್ನು ಅವರೇ ನಿರಾಕರಣೆ ಬಿಟ್ಟು ನಾನು ಒಪ್ಪಲ್ಲ. ಡಿಕೆ ಶಿವಕುಮಾರ್ ಅವರ ನಾಯಕತ್ವ ಇದೆಯಲ್ಲ ಮತ್ತು ಡಿಕೆ ಶಿವಕುಮಾರ್ ಅವರ ಪಕ್ಷ ನಿಷ್ಠೆ ಇದೆಯಲ್ಲ, ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಬಿಟ್ಟರೆ ನೆಕ್ಸ್ಟ್ ಡಿಕೆ ಶಿವಕುಮಾರ್ ಅಂತಲೇ ನೇರವಾಗಿ ಹೇಳ್ಬೋದು.
ಹ್ಞೂ
ಯಾಕೆಂದರೆ ಅವ್ರದ್ದು ಪಕ್ಷ ನಿಷ್ಠೆಯ ವಿಷಯದಲ್ಲಿ ಅವರು ಅಂತಹ ಇದನ್ನು ಮಾಡಲ್ಲ. ಅವತ್ತಿಂದನೂ ಕೂಡ, ಅವರ ಆರಂಭದಿಂದಲೂ ಕಾಂಗ್ರೆಸ್ ಹಾಗೆ ಈಗಲೂ ಕೂಡ ಹಾಗೆ ಇದ್ದಾರೆ.
ಹ್ಞೂ
ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ರೂ ಕೂಡ ಅವರು ಕಾಂಗ್ರೆಸ್ ಪಕ್ಷವನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನನ್ಗೆ ಅದ್ರ ಬಗ್ಗೆ ನನಗೇನು ನನ್ನದೇ ಆದಂಥ ಅಪನಂಬಿಕೆಗಳಿವೆ.
ಹ್ಞೂ ಹ್ಞೂ ಹ್ಞೂ
ಭೇಟಿಯಾಗಿರ್ಬೋದು, ಬಟ್ ರಾಜಕೀಯ ಕಾರಣಕ್ಕಾಗಿ ಭೇಟಿಯಾಗಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಅಲ್ಲ, ಅದೇ ಅದೇ ಬೇರೆ ಬೇರೆ ಕಾರಣಗಳ ಭೇಟಿಯಾಗಿದ್ರೆ ಅದನ್ನು ಹೇಳ್ಬೋದು ಬಹಿರಂಗವಾಗಿ.
ಆದರೆ ಈಗಿರುವಂಥದ್ದು ಏನು ಅಂದರೆ, ಹಾಂ
ಗುಪ್ತವಾಗಿ ಇಟ್ಟಿದ್ದಾರೆ ಅಂದರೆ ಏನೋ ರಾಜಕೀಯ ಕಾರಣ ಇರ್ಬೋದು ಅನ್ನುವಂಥ ಅನುಮಾನ.
ಅವ್ರು ಡಿನೈನೂ ಮಾಡ್ತಿಲ್ಲ, ಅವರು ಭೇಟಿಯಾಗಿದ್ದೀನಿ ಅಂತ ಸ್ವಲ್ಪ ಕೋಪನೂ ಮಾಡ್ಕೊಂಡಿದ್ದಾರೆ ಮೊನ್ನೆ ಕೇಳಿದಾಗ.
ಹ್ಞೂ
ಆದರೆ ಈಗ ಅವರು ಕಾಂಗ್ರೆಸ್ ನಾಯಕರನ್ನ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇರೋದನ್ನು ಗುಟ್ಟಾಗುವುದಿಲ್ಲ. ಹಾಗಾಗಿಯೇ ಇದು ಸಿದ್ದರಾಮಯ್ಯ ಅವರ ರಾಜಕೀಯ ತಂತ್ರಗಾರಿಕೆಯ ಒಂದು ಭಾಗ. ಸಂಪುಟ ಪುನರಚನೆ ಅನ್ನುವಂಥದ್ದು ಇದೆಯಲ್ಲ, ಅದು ಅವರ ರಾಜಕೀಯ ತಂತ್ರಗಾರಿಕೆಯ ಒಂದು ಭಾಗ. ಅದ್ರ ಜೊತೆಗೆ ಅವರ ಆಪ್ತ ವಲಯದ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು ಮತ್ತು ಪರಮೇಶ್ವರ್ ಅವರು ಹೇಳ್ತಿದಾರಲ್ಲ, ಮಾತಾಡ್ತಿದಾರಲ್ಲ, ನಾಯಕತ್ವ ಬದಲಾವಣೆ ಬಗ್ಗೆ ಹೈಕಮಾಂಡ್ ಸ್ಪಷ್ಟ ನಿರ್ಧಾರ ತಗೋಬೇಕು ಅಂತ ಹೇಳಬೇಕು, ಒಂದಾ ಇದೆ ಅಥವಾ ಇಲ್ಲ ಅಂತ. ಈ ರೀತಿಯಾದಂಥ ಗೊಂದಲ ಬೇಡ ಅಂತ. ಯಾಕೆಂದ್ರೆ ಮೊನ್ನೆ ವೇಣುಗೋಪಾಲ್ ಅವರು ಬಂದಂಥ ಸಮಯದಲ್ಲಿ ಬೆಂಗಳೂರಿಗೆ ಬಂದಂತ ಮಾತಾಡಿದಾಗ, ನಾನು ಯಾವಾಗ ಬೆಂಗಳೂರಿಗೆ ಬಂದರೂ ಕೂಡ ನಾಯಕತ್ವ ಬದಲಾವಣೆ ವಿಚಾರ ಪ್ರಸ್ತಾಪ ಮಾಡ್ತೀನಿ, ಹೈಕಮಾಂಡ್ ಅದ್ರ ಬಗ್ಗೆ ನೋಡ್ಕೊಳ್ಳುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗಾಗಿ ಹೈಕಮಾಂಡ್ ಅಂದ್ರೆ ಯಾರು? ವೇಣುಗೋಪಾಲ್, ಖರ್ಗೆ ಇವರೇ.
ಹ್ಞೂ
ಹಾಗಾಗಿ ವೇಣುಗೋಪಾಲ್ ಅವರು ಒಂದು ಸ್ಪಷ್ಟವಾದಂಥ ನಿರ್ಧಾರವನ್ನು ಹೇಳ್ಬೋದು, ಇಲ್ಲ ನಾಯಕತ್ವ ಬದಲಾವಣೆ ಇಲ್ಲ ಅಂತ. ಹೈಕಮಾಂಡ್ ನಿರ್ಧಾರ ಅಂತ ಹೇಳಿದಾಗ ಎಗೇನ್ ಅನುಮಾನಕ್ಕೆ ಅಂತ ಹೇಳಿದ್ರೆ, ಹೋ ಹೌದು, ಯಾವುದೋ ಒಂದು ಒಪ್ಪಂದ ಆಗಿರ್ಬೋದು, ಏನೋ ಆಗಿರ್ಬೋದು ಅನ್ನುವಂಥ ಚರ್ಚೆಗಳಿಗೆ ಅವಕಾಶ ಆಗುತ್ತೆ. ಅದಕ್ಕಾಗಿಯೇ ಸಿದ್ದರಾಮಯ್ಯ ಅವರು ಇದೊಂದು ಒಂದು ಸ್ಟ್ರಾಟಜಿ, ಪೊಲಿಟಿಕಲ್ ಸ್ಟ್ರಾಟಜಿ ಅನ್ನುವಂಥದ್ದು ಮಾಡ್ಕೊಂಡಿದ್ದಾರೆ. ಸಂಪುಟ ಪುನರಚನೆ, ಅದಕ್ಕೆ ತಕ್ಕಂತೆ ಬೆಳವಣಿಗೆಗಳು, ಅದಕ್ಕೆ ಪೂರಕವಾಗಿ ಮಂತ್ರಿಗಳದ ಒಂದು ಡಿನ್ನರ್ ಮೀಟಿಂಗ್ ಅನ್ನು ಮಾಡ್ತಾ ಇದ್ದಾರೆ.
ಅದೇ ಏನದು ಔತಣಕೂಟದ ಉದ್ದೇಶ?
ಕಳೆದ ವರ್ಷ ಕೂಡ ದೀಪಾವಳಿ ಸಮಯದಲ್ಲಿ ಮಂತ್ರಿಗಳಿಗೆ ಒಂದು ಭೋಜನಕೂಟ ಏರ್ಪಾಡು ಮಾಡಿದ್ರು. ಅದರ ಅದೇ ರೀತಿಯಲ್ಲಿ ಈಗ ಮಾಡ್ತಾ ಇದ್ದಾರೆ. ಬಟ್ ಅದೊಂದು ಇದು it's purely a political move ಅಂತಲೇ ಹೇಳ್ಬೋದು. ಅಂದ್ರೆ ಸಂಪುಟ ಪುನರಚನೆಯ ಅಗತ್ಯ ಏನಿದೆ, 2.5 ವರ್ಷಗಳಾಗಿದೆ, ಸುಮಾರಷ್ಟು ಜನ ಮಂತ್ರಿ ಆಗಬೇಕು ಅಂತ ಕಾಯ್ತಾ ಇದ್ದಾರೆ, ಅವಕಾಶ ಕೊಡಬೇಕಾಗತ್ತೆ, ನಾಯಕತ್ವ ಬೆಳಿಬೇಕಾಗತ್ತೆ, ಮತ್ತೆ ಹೊಸ ಆಲೋಚನೆಗಳು ಬರಬೇಕಾಗತ್ತೆ, ಅನುಭವಿಗಳಿಗೂ ಅವಕಾಶ ಸಿಗಬೇಕಾಗತ್ತೆ. ಈ ರೀತಿಯಲ್ಲಿ ಅದಕ್ಕೊಂದು ವೇದಿಕೆ ಒಂದು ಸಿದ್ಧ ಮಾಡೋ ನಿಟ್ಟಿನಲ್ಲಿ ಅವರು ತಮ್ಮ ಸಂಪುಟ ಸಹೋದ್ಯೋಗಿಗಳಿಗೆ ಭೋಜನಕೂಟವನ್ನು ಏರ್ಪಡಿಸಿದ್ದಾರೆ. ಇದೆಲ್ಲವೂ ಕೂಡ ಒಂದು ಸಿದ್ದರಾಮಯ್ಯ ಅವರ ರಾಜಕೀಯ ತಂತ್ರಗಾರಿಕೆಯ ಭಾಗ. ಆ ಒಟ್ಟು ತಾವು ಅಧಿಕ ಅಂದ್ರೆ ಈ ರಾಜಕೀಯ ಏನು ಚರ್ಚೆ ನಡೀತಾ ಇದೆಯಲ್ಲ, ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ವಿಷಯ ಬಂದಾಗ ಪದೇ ಪದೇ ಅವರು ಸ್ಪಷ್ಟಪಡಿಸಿದ್ದಾರೆ, 2.5 ವರ್ಷ ಅಲ್ಲ ರೀ, 5 ವರ್ಷ ತಾವೇ ಅಂತೇಳಿ.
ಹ್ಞೂ
ಆ 5 ವರ್ಷ ತಾವೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂಥ ಒಂದು ಭಾಗವಾಗಿ ಈ ಎಲ್ಲ ಬೆಳವಣಿಗೆಗಳು ನಡೀತಾ ಇದೆ ಧರಣೇಶ್.
ಈಗ ಏನೋ ಡಿನ್ನರ್ ಮೀಟಿಂಗ್, ಅದೇ ಔತಣಕೂಟ ಇದೆಲ್ಲ ಅಂತ ಹೇಳ್ತಿರಲ್ಲ, ಹಿಂದೆ 2013 to 18 ಮುಖ್ಯಮಂತ್ರಿ ಆಗಿರಲ್ಲ, ಆಗಲೂ ಹಿಂಗೆ ಮಾಡಿದರು, ಆಯಿತಾ?
ಹೌದು,
ಈಗ ಪರಿಸ್ಥಿತಿ ಓಕೆ, ಸಿದ್ದರಾಮಯ್ಯ ಅವ್ರಿಗೆ ಆಯಿತು, ನಿಮ್ಗೆ ಎಷ್ಟು ಜನ ಬೇಕು ಅಷ್ಟು ಜನ ನೀವು ಸಂಪುಟದಿಂದ ಕೈ ಬಿಡಿ ಅಥವಾ ಬದಲಾವಣೆ ಮಾಡಿ ಅನ್ನೋ ಮಟ್ಟಕ್ಕೆ ಹೈಕಮಾಂಡ್ ಇವ್ರಿಗೆ ಆಸ್ಪದ ಕೊಡುತ್ತಾ? ಆಗ 2013 to 18 ಇತ್ತಲ್ಲ, ಹೈಕಮಾಂಡ್ ಇನ್ನೂ ಸ್ವಲ್ಪ ವೀಕ್ ಆಗಿತ್ತು ಮತ್ತು ರಾಹುಲ್ ಗಾಂಧಿಯವರ ಪ್ರಭಾವ ಕಡಿಮೆ ಇತ್ತು ಹೈಕಮಾಂಡ್ ಮೇಲೆ. ಈಗ ಸ್ವಲ್ಪ ಜಾಸ್ತಿ ಇದೆ, ಅವ್ರು ನೋಡ್ತಾರೆ ಅಂತ ಅನ್ನಿಸ್ತಿದೆ, ಅದಕ್ಕೆ ಕೇಳ್ತಿದ್ದೀನಿ.
ಅದೇ ಇಲ್ಲ, ಈಗ ಆ ಹೈಕಮಾಂಡ್ಗೂ ಈ ಹೈಕಮಾಂಡ್ಗೂ ವ್ಯತ್ಯಾಸ ಇದೆ. ಈಗ ಹೈಕಮಾಂಡ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಆದರೆ ಸ್ಟ್ರಾಂಗ್ ಆಗಿದ್ದಕ್ಕಿಂತ ಅಡ್ವಾಂಟೇಜ್ ಏನು ಅಂದರೆ ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿ ಅವರು ಪ್ರಬಲರಾಗಿರೋದು.
ಹ್ಞೂ
ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿ ಅವರ ಶ್ರೀರಕ್ಷೆ ಇರೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಂಗಾಗಿ ರಾಹುಲ್ ಗಾಂಧಿ ಅವರು ಸದಾ ಇವ್ರ ಜೊತೆ ನಿಲ್ತಾರೆ ಅನ್ನುವಂಥದ್ದು. ಬಟ್ ಸಂಪುಟ ವಿಸ್ತರಣೆ ಪುನರಚನೆ ಮೊದಲ ಅವಧಿಲಾದಾಗ ಯಾರು ಏನು ಅಂತ ದೊಡ್ಡ ಪ್ರಮಾಣದಲ್ಲಿ ಆಗಲಿಲ್ಲ. ಈ ಬಾರಿ ನನಗೇನು ಅನುಮಾನ, ಯಾಕೆ ಅಂತ ಹೇಳಿದ್ರೆ ಅಂತಹ ಸ್ಥಿತಿ ಇಲ್ಲ.
ಹ್ಞೂ
ಈಗ ಸಿದ್ದರಾಮಯ್ಯ ಅವರ ನಾಯಕತ್ವವನ್ನು ಸಂಪೂರ್ಣವಾಗಿ ಒಪ್ಕೊಂಡು ಹೋಗ್ತೀವಿ ಅನ್ನೋ ಥರದಲ್ಲೂ ಇಲ್ಲ. ಹಂಗಾಗಿ ಕೆಲವರು ಮಂತ್ರಿ ಸ್ಥಾನ ಸಿಗದೇ ಇರುವಂಥವ್ರು ರೆಬಲ್ ಆಗುವ ಚಾನ್ಸಸ್ ಇದೆ.
ಅದೇ ಈಗ ನೋಡಿ, ಸಿದ್ದರಾಮಯ್ಯ ಫಸ್ಟ್ ಆಫ್ ಆಲ್ ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ ಈಗ ಈ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆಯೋ ಇಲ್ವೋ ಅನ್ನೋ ಚರ್ಚೆ ನಡೀತಿದೆ, ಒಂದು ರಾಜಕೀಯವಾದಂಥ ಒಂದು ಅಸ್ಥಿರತೆ ಇದೆ. ಇಂಥ ಸಂದರ್ಭದಲ್ಲಿ ಅವ್ರ ಸಂಪುಟದ ಪುನರಚನೆ ಕೈ ಹಾಕಿದ್ರೆ ಏನಾದರೂ ಸಮಸ್ಯೆ ಆಗೋ ಸಾಧ್ಯತೆಗಳಿರ್ತವ?
ಖಂಡಿತ ಸಂಪುಟ ಪುನರಚನೆ ಅಂತದ್ದಿಲ್ಲ ಯಾವುದೇ ಒಬ್ಬ ನಾಯಕನಿಗೆ ದೊಡ್ಡ ಸವಾಲಿನ ಪ್ರಶ್ನೆ. ಯಾಕೆಂದ್ರೆ ಅವಕಾಶ ಸಿಕ್ಕವರು ಖುಷಿಯಾಗಿರ್ತಾರೆ, ಸಿಗದೇ ಇರೋರು ರೆಬಲ್ ಆಗ್ತಾರೆ, ಕೈ ಬಿಟ್ಟಂಥವ್ರು ಕೂಡ ರೆಬಲ್ ಆಗ್ತಾರೆ. ಹಂಗಾಗಿ ಒಂದು ರೀತಿಯಲ್ಲಿ ತಂತಿಯ ಮೇಲಿನ ನಡಿಗೆನೆ. ಹಾಗೆ ಸಿದ್ದರಾಮಯ್ಯ ಅವರ ರಾಜಕೀಯ ಅನುಭವದಲ್ಲಿ ಅದನ್ನು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆದರೆ ಅವಾಗಿನ ಪರಿಸ್ಥಿತಿಯೇ ಬೇರೆ, ಇವಾಗಿನ ಪರಿಸ್ಥಿತಿಯೇ ಬೇರೆ. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಅಂದರೆ ಸಿದ್ದರಾಮಯ್ಯ ಅವರು ಈ ಥರದ್ದೆಲ್ಲ ಕಸರತ್ತನ್ನು ಮಾಡ್ತಾ ಇರ್ಬೋದು. ವೇಣುಗೋಪಾಲ್ ಅವರು ಹೌದು ನೀವು ಮಾತಾಡ್ಕೊಳ್ಳಿ, ನಿಮ್ಮ ಪ್ರಿರಾಗೇಟಿವ್ ಅಂತ ಹೇಳಿರ್ಬೋದು. ಆದರೂ ಕೂಡ ರಾಹುಲ್ ಗಾಂಧಿ ವಿದೇಶ ಪ್ರವಾಸದಲ್ಲಿರುವಂಥವ್ರು ಬಂದು ಬಿಹಾರ ವಿಧಾನಸಭೆ ಚುನಾವಣೆ ಮುಗಿದ ನಂತರವೇ ಇದು ಮುಗಿಯೋದು ಆಗುವಂಥದ್ದು. ಹೈಕಮಾಂಡ್ ಯಾವ ರೀತಿಯ ತೀರ್ಮಾನ ತಗೊಳುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ ಹೈಕಮಾಂಡ್ ಸ್ಟ್ರಾಂಗ್ ಇದೆ, ಈಗ ಬುಲ್ಡೋಸ್ ಮಾಡೋಕ್ಕಾಗಲ್ಲ. ಕಳೆದ ಅವಧಿನಲ್ಲಿ ಸಿದ್ದರಾಮಯ್ಯ ಅವರು ತಾವು ಹೇಳಿದ್ದೇ ಆಗಬೇಕು ಅಂತ ಇದ್ರು, ಈಗ ಹಾಗಾಗಿಲ್ಲ.
ಅಲ್ಲ, ಅದಕ್ಕೆ ಕೇಳಿದ್ದು ನಾನು.
ಯಾಕೆಂದ್ರೆ ಹೈಕಮಾಂಡ್ ಹೇಳಿದಂಥ ಸಮಯದಲ್ಲಿ ಹಲವಾರು ಉದಾಹರಣೆಗಳಿದೆ, ಕೇಳಿಕೊಂಡು ತಮ್ಮ ನಿರ್ಧಾರವನ್ನು ಯೂಟರ್ನ್ ಆಗಿರುವಂಥ ಸಿದ್ದರಾಮಯ್ಯ ಅವರು ಈ ಅವಧಿಯಲ್ಲಿ ತುಂಬ ಉದಾಹರಣೆಗಳಿದ್ದಾವೆ. ಹಾಗಾಗಿ ಅಲ್ಟಿಮೇಟ್ಲಿ ಏನೇ ಇವರು ರಾಜಕೀಯ ತಂತ್ರಗಾರಿಕೆ ಮಾಡಲಿ ಮತ್ತು ಎಂಥದೇ ಪಟ್ಟುಗಳನ್ನು ಹಾಕಲಿ, ಕೊನೆಗೆ ಹೈಕಮಾಂಡ್ ಏನು ಹೇಳುತ್ತೋ ಅದಕ್ಕೆ ಸಿದ್ದರಾಮಯ್ಯ ಅವರು ಕೇಳಬೇಕಾಗುತ್ತೆ, ಉಳಿದವರು ಕೇಳಬೇಕಾಗುತ್ತೆ.
ಈಗ ಅವ್ರು ಏನೇ ಮಾಡಿದ್ರು ಅಂದರೆ ಆ ಥರ ದೊಡ್ಡ ಮಟ್ಟದಲ್ಲಿ ಮಾಡಿಬಿಟ್ರು ಅಂತ ತಿಳ್ಕೊಳ್ಳಿ, ಆಗ ಹೈಕಮಾಂಡೇ ಒಂದು ಸ್ಪಷ್ಟವಾದಂಥ ಸಂದೇಶ ಕೊಟ್ಟಂಗೆ, ಇಲ್ಲ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅಂತ.
ಎಂಡ್ ಅಂತ. ಹೌದು,
ಅದರ್ಥ ಈಗ ಹೈಕಮಾಂಡ್ ಸಿದ್ದರಾಮಯ್ಯ ಪರವಾಗಿದೆ ಅಂತ ಆಗುತ್ತೆ.
ಒಂದು ವೇಳೆ ಅಂತಹ ಸಂದೇಶ ಕೊಟ್ಟು ಈಗ ಇವರು ಚರ್ಚೆ ಆರಂಭಿಸಿದ್ದಾರೆ, ಹೈಕಮಾಂಡ್ ಅನುಮತಿ ಕೊಟ್ಟಿದೆಯಾ ಇಲ್ವಾ ಅದೇನೂ ಗೊತ್ತಿಲ್ಲ. ಬಟ್ ಇವರಂತೂ ಪ್ರಕ್ರಿಯೆ ಶುರು ಮಾಡಿದ್ದಾರೆ. ಹೈಕಮಾಂಡ್ ಗೋ ಹೆಡ್ ಅಂತ ಕೊಟ್ಟರೆ ಅಲ್ಲಿಗೆ ಒಂದು ಸಿಗ್ನಲ್ ಕೊಟ್ಟಾಗೆ, ಹೌದು ನೀವು ಮುಗೀತು ಇನ್ನು ಅನ್ನೋಂಥದ್ದು. ಇಲ್ಲ ಬರೀ ಎರಡು ಮಾತ್ರನೇ ತಗೊಳ್ಳಿ, ಇಲ್ಲ ಚರ್ಚೆ ನಡೆಯೋಣ, ಈ ಥರದ್ದು ಏನಾದ್ರು ಇತ್ತು ಅಂದರೆ ಏನೋ ಸ್ವಲ್ಪ ಸಮಥಿಂಗ್ ಏನೋ ಇದೆ ಅನ್ನೋ ಥರದಲ್ಲಿ ಆಗುತ್ತೆ. ಬಟ್ ಅದಕ್ಕೆಲ್ಲದಕ್ಕೂ ಉತ್ತರ ಸಿಗಬೇಕಾಗಿದ್ರೆ ನವೆಂಬರ್ ಇದು ಬಿಹಾರ ವಿಧಾನಸಭೆ ಚುನಾವಣೆ, ಅಲ್ಲಿವರೆಗೂ ಈ ಥರದ ಬೆಳವಣಿಗೆಗಳು ನಡೀತಾನೇ ಇರುತ್ತೆ. ಗಣೇಶ್,
Thank you ವೀಕ್ಷಕರೇ. ಇಷ್ಟೊತ್ತು ಸಂಪುಟದ ಪುನರಚನೆ ಹಿಂದೆ ಇರುವಂತಹ ಇನ್ನೊಂದು ಲೆಕ್ಕಾಚಾರವನ್ನು ನಟರಾಜ್ ಅವರು ಚೆನ್ನಾಗಿ ವಿವರಿಸಿದ್ದಾರೆ. ಇದರಲ್ಲಿ ಇಷ್ಟು ದಿನ ಏನು ನಾವು ಭಾಳಷ್ಟು ಬಾರಿ ಆ ಕಾರ್ಯಕ್ರಮವನ್ನು ಮಾಡಿದ್ವಿ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಏನಂತಂದರೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯಾ ಇಲ್ವಾ, ಮುಖ್ಯಮಂತ್ರಿ ಸ್ಥಾನವನ್ನು ಸಿದ್ದರಾಮಯ್ಯ ಬಿಟ್ಕೊಡ್ತಾರಾ ಇಲ್ವಾ, ಡಿಕೆ ಶಿವಕುಮಾರ್ ಅವ್ರಿಗೆ ಸಚಿವ ಸ್ಥಾನ ಸಿಗುತ್ತಾ ಇಲ್ವಾ ಅನ್ನುವಂಥ ಭಾಳಷ್ಟು ಪ್ರಶ್ನೆಗಳಿದ್ವಲ್ಲ, ಸಂಪುಟದ ಪುನರಚನೆ ಬಹುಶಃ ಅದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಆಗುತ್ತೆ ಹಾಗಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ನಾನು ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.